ಥೋ, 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 ಥೋ. ಸಾಕಾತ್ರಪ್ಪ ಈ ಬಡ್ಡಿ ವಸೂಲಿ ಸಾಲ ಮಾಡೋದ್ರಾಗ ಅಂತೂ. ಈ ಬಡ್ಡಿ ವಸೂಲಿ ಮಾಡೋದ್ರಾಗ ನಮ್ಮ ಕಾಲಾಗಿನ ಚಪ್ಪಲಿ ಹರಿತ ವಿನಃ ಬಡ್ಡಿ ವಸೂಲಿ ಆಗೋದಿಲ್ಲ. ಇಂಥದ್ರಾಗ ಆ ಕುಡ್ಡ ನಮ್ಮ ಸಾವ್ಕಾರ ಹತ್ರ 10,000 ರೂಪಾಯಿ ಸಾಲ ತಗೊಂಡು ಹೋಗಿ 6 ತಿಂಗಳಾತ್ರಿ, ಅಸಲು ಇಲ್ಲ ಬಡ್ಡಿನೂ ಇಲ್ಲ. ಕೇಳಕ್ ಹೋದ್ರ ಅವನೇ ಇಲ್ಲ, ಎಲ್ಲಿ ಹೋಗ್ಯಾನ? ಓ, ಇಲ್ಲೇ ಐತಲ್ಲ ರತ್ನ ಪಕ್ಷಿ.
ಪ್ರೀತಿ ಏಕೆ ಭೂಮಿ ಮೇಲಿದೆ,
ಹಾ, ಕೆಲಸ ಇರ್ಲಾರ್ದಕ್ಕ.
ಜಾಡ್ಸಿ ಹೋದವ್ರು ಯಾರಿಲ್ಲದೆ,
ಅಬ್ಬಾ.
ನನ್ನೇ ಏಕೆ ಪ್ರೀತಿ ಮಾಡಿದೆ,
ಮೈಯಾಗಿನ ಸೊಕ್ಕ ಹೆಚ್ಚಾಗಿ.
ಕ್ಯಾಕ್ರಿಸುಗಳವ್ರು ಯಾರಿಲ್ಲದೆ, ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಚಸಮಾನ ತಂದು ಕೊಡಲೇನು ಎಂದು
ಹೌದಪ್ಪ ಯಪ್ಪ, ಹೌದು. ಏ ಕುಡ್ಡಪ್ಪ, ಏ ಕುಡ್ಡಪ್ಪ, ಅಯ್ಯ ಏ ಕುಡ್ಡಿ, ಏಯ್ ಬಾ ಅಂದೆ.
ಬೊಂಬೆ ಹೇಳತೈತಿ.
ಏ ಕಂಬಳ.
ಏ ಅವಪ್ಪ ಮಂಗ್ಯಾನ ಮಗನ ದಾರ್ಯಾಗ ಅಡ್ಡಡ್ ನಿಂದಿರ್ತೀರಿ, ಮೈಯನ್ ಸೊಕ್ಕಲ್ಲ ಮಕ್ಕಳ್ರಿ.
ಆ
ನಾ ಯಾರು ಗೊತ್ತಿಲ್ಲ ಅದಕ್ಕೆ ಅದ ನಾವು
ಹೌದಪ್ಪ, ನೀ ಬಾಹುಬಲಿ ನೋಡಿ ನೀನು, ಹೌದಲ್ಲ?
ಕ್ಷಮ ಮಾಡೀನಿ ಸರಿ. ನೀ ಯಾವ ಆದ್ರ ನಂಗೇನ್ ಸರ್ಲೆ
ಏಯ್ ಕಂಬಕ್ ಹಾದ್ ಮತ್ ನೀ ಯಾವ ಅಂತಂದ್ ಕೇಳ್ತಿಯಲ್ಲ?
ಕಂಬ ಅನ್ನೋದು ಅದಂತೀನಿ.
ಹಾ,
ಈ ಊರಾಗ ನಾನು ಎದ್ರ ನಿಂದ್ರ ಮಗ ಯಾವ ಅಂತ.
ಹೌದು,
ನೀ ಯಾವ್ಲೆ?
ನಾನಾ ಕಂಟಪ್ಪ.
ಕುಂಟ ಕಂಟ್ಯಪ್ಪ.
ಓ, ಅಡ್ರೆಸ್ ಒಂದೈತಲ್ಲ ನಂದು ಅದು.
ಆರಾಮದೇನಪ್ಪ?
ಹ್ಮ್, ಆರಾಮದೇನಪ್ಪ, ಆರಾಮದೇನಂತ ರೋಡ್ ಮೇಲೆ ಅಡ್ಡಾಡಕತ್ತೇನಪ್ಪ.
ಇಲ್ಲ ಅಂದ್ರ ನಾಲ್ಕು ಮಂದಿ ಹೆಗಲ ಮೇಲೆ ಗಗನಯಾನ ಮಾಡ್ತಿದ್ದೇನಪ್ಪ.
ಇಲ್ಲಪ್ಪ, ಯಮನ ಜೊತೆಗೆ ಫೈಟಿಂಗ್ ಆಡ್ತಿದ್ದೆ.
Wow, so nice.
ಹಾ ಬಾಬಾ, ನಮ್ ಸಾವ್ಕಾರ ಕರೆಯಕತ್ತಾರ ಬಾರಪ್ಪ.
ಯಾಕೆ ಸಾಲ ಕೇಳಕನ?
ಇಲ್ಲಪ್ಪ, ಸಾಲ ಓದಿಸಿ ಸಲ್ಮಾನ್ ಮಾಡಿ ಇಟ್ಕೊಂಡ್ರಂತ.
ನಮಗೆ ಯಾಕೋ ಸನ್ಮಾನ?
ಏ ಇರ್ಲ ಹೇಳ, ಏನಂತ?
ಅವ್ರಿಗೆ ಹೇಳ, ಅಂದಾನಪ್ಪ ಮಾಮಾರು ಊರಾಗಿಲ್ಲ, ಇಲ್ಲೇ ಕೋಲಂಬೋಕ್ ಹೋಗ್ಯಾರ,
ಹಾ ಹಾ ಹಾ, ಅಬ್ಬೋ,
ಬರೋದು ಒಂದ್ 2 ತಿಂಗಳ ಆಕತಿ, ಬಂದ್ಮೇಲೆ ಮೊದಲು ನಿಮ್ದ ಬಗೆಹರಿಸ್ತಾರಂತ.
ಹಾ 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 ಹಾ. ಕಣ್ಣು ಕಂಡಿದ್ರೆ ಇನ್ನೂ ಎಷ್ಟು ಕೊಂಬು ನೋಡ್ತಿದ್ದೆ ಏನು?
ಅದು ಬ್ಯಾರೇನೇ ಐತಿ.
ಬಾ ಬಾರಪ್ಪ, ಬಾ ಸುಮ್ಮನೆ ಬಾ.
ಏ ನನಗೆ ಸಾಲ ಯಾವ ಕೊಟ್ಟಲ್ಲಿ ಅವನ್ನ ಕಳ್ಸೋಗು.
ನಮ್ಮ ಸಾವ್ಕಾರ.
ಆಟ ಚೆನ್ನ ಮಗನ, ಒಬ್ರು ಕೊಡೋದು ಇನ್ನೊಬ್ರು ಇಸ್ಕೊಳಕ್ ಬರೋದು, ಯಾರು ನಂಬುದು ಯಾರನ್ನ ಬಿಡೋದು. ಹೆಚ್ಚು ಕಡಿಮೆ ಆದ್ರೆ ಒದ್ ಒಳಗ್ ಹಾಕ್ತಾರ ನಮ್ಮನ್ನ, ಬಾಂಡ್ ಮೇಲೆ ಸಹಿ ಮಾಡಿರ್ತೀವಿ ನಾವ್ ಅಲ್ಲಿ.
ಆ ಅಲ್ಲ ಮಗನ, ಸಾಲ ಕೊಡಲ್ಲ ಅಲ್ದ ಮತ್ತೆ ನಮ್ಮ ಸಾವ್ಕಾರ ಬಂದು ಮನಿಗ್ ಮಠ ಬರ್ಬೇಕ ನಾವ?
ರೊಕ್ಕ ಬೇಕಾದ್ರ ಅವ್ರ ಮನೆ ಅಂದೇವ್ರ ಎದ್ದು ಬರ್ಬೇಕು.
ಹಾ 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 ಹಾ,
ನಮಗ್ ಬೇಕಾದಾಗ ಅವ್ರ ಮನಿತನ ಹೋಗಿಸ್ಕೊಂಡಿರ್ತೀವಿಲ್ಲ,
ಇಸ್ಕೊಂಡಿರ್ತೀರಿ.
ಬೇಕಾಗೈತಿ ಬರ್ಬೇಕು ನಮ್ಮ ಮನಿತನ.
ಓಹೋ,
ಸಾವುಕಾರ ಇದ್ರ ತನ್ನ ಮನೆಗಿದ್ದ, ನನಗಲ್ಲ. ಗೆಟ್ಲಾ
ನಮ್ಮಲ್ಲಿ ಅಲ್ಲ ಮಗನ, ಸಾಲ ಇಸ್ಕೊಳ್ಳೋ ಮುಂದ ಹಂಗ್ರಿಯಪ್ಪ ಹಿಂಗ್ರಿಯಪ್ಪ ಅಂತ ಮೆತ್ ಮೆತ್ತಗ್ ಮಾತಾಡ್ತೀರಿ.
ಮೆತ್ತ ಮೆತ್ತಗ್ ಮಾತಾಡಿದಾಗ ಕಡಕ್ ನೋಟ್ ಸಿಕ್ಕಿರ್ತಾವ,
ಹಾ
ವಾಪಸ್ ಕೊಡು ಮುಂದ್ ಬಿರ್ಸಾಗಿರ್ತಾವ.
ಹಾ ಹಾ ಹಾ. ನೀ ಬಿರುಸಿಲಿ ಮಾತಾಡ್ರ ಮಾತಾಡ್ಸ್ಕೊಂಡು ಹೋಗೋರ್ ಬೇಕಲ್ಲ.
ಏನ್ ಮಾಡವ
ಏನ್ ಮಾಡವ? ದರ ದರ ಎಳ್ಕೊಂಡು ಹೋಗವ.
ನೀನ್?
ಹಾ,
ನನ್ ಹೇಳ್ಕೊಂಡು ಹೋಕೆ ನೆಟ್ಟಗ್ ನಡೆಯೋದ್ ಕಲಿಯೋ ಮಗನ.
ನಡೆಯಾಡ ಕಲಿಬೇಕ, ಸುಮ್ಮನೆ ಬಾರಳೆ.
ರಾಮಾಚಾರಿ ರಾಮಾಚಾರಿ ನಾನು ಹೇಳ್ದಾಡಂಗ ಅದೇ ಅಲ್ಲಿ ಸತ್ತೀನಿ. ಹಿಂದೆ ನಿನ್ನ ಕಡೆಯ ದಿನ ನೆನೆಸಿಕೋ ನಿನ್ನ ಗ್ರಾಮ ದೇವತೆಯನ್ನ. ಎಲ್ಲಿದೆ?
ಅಲ್ಲೇ ಎಡಕ ಎಡಕ ಅಲ್ಲೇ ನೋಡ, ಬಲಕ ಬಲಕ ಬಲಕ.
ಕರೆಕ್ಟ್ ಹೇಳ್ಬೇಕಂದ್ರ ಹೊಡ್ಯಾವನ.
ಓ, ಅಂದ್ರ ನಮ್ಮ ಕಡೆಯಿಂದ ಕೇಳಿ ನೀವು ಹೊಡ್ಯಾವಲ್ಲ ನೀ.
ಮತ್ತೆ ಕುಡ್ಡದೇನೆ ಅಷ್ಟು ಹೆಲ್ಪ್ ಮಾಡಂಗಿಲ್ಲ.
ಹಾ ಹಾ ಹಾ. ಏ ಬಾರೋ ಮರ, ಸುಮ್ಮನೆ ಬಾರ್ತಿಯಲ್ಲ?
ಬರ್ಲ.
ಬಾ ಅಂದೆ, ಬಾ ಅಂದೆ, ನಾ ಬಿಡಂಗಲ್ಲ ಅಂದೆ.
ಅಲ್ಲಿ ಅಂದೆ, ಅಲ್ಲಿ ಅಂದೆ. ಬಾ ಮಗನ.
ಬಾ.
ಹೇಳಿದ್ನಿಲ್ಲ ನಾನು ಕೆಣಕ್ ಬೇಡ ಕೆಣಕ್ ಬೇಡ ಅಂತಂದ. ಇವ ಯಾರಪ್ಪ? ಬಲ್ಲಾಳ ದೇವ. ಇವ ಹಾಲಿನ ಡೈರಿ ಮುಖ್ಯ. ನೀ ಯಾಕೆ ಬಂದ್ವಿ ನಡಬರ್ಕ? ಓದ್ನಿಲ್ಲ ಮಗ ಅವ ಕುಂಟ.
ಏ ಕುಡ್ಡು ಅಂತೇನೋ? ಏಯ್
ನೀನು ಹೊಟ್ಟೆಗ ತುರ್ಕಿದ್ನಿ ಅಂದ್ರ ನೋಡಂಗ.
ಏ ನನ್ ಹೆಣ ಎತ್ಲಿ.
ಓ, ನಮ್ಮ ಮಿಸ್ಸಸ್ ಬಂದಾಳೆ.
ಅಲ್ಲ, ಕಣ್ಣಿದ್ದವ್ರಂಗ ಅವನ್ ಜೊತೆ ಜಗಳಕ್ ಹೋಗಿಲ್ಲ ನಿನಗ್ ಇಕ್ರಸನ್ ಅಂದ್ರೆ ಏನ್ ಮಾಡ್ತೀನಿ?
ಅಲ್ಲೇ ನಿಕ್ಕರ್ಸ್ತಾನ. ನಾನ ಅವ್ನ್ ಕಡ್ದು ಬಿಟ್ಟು ನೀನು 3 ತಿಂಗಳ ಸಾಯ್ತಾನವ.
ಯಾಕ?
ನಂಗೆ ಹುತನ ಕಡ್ದತ್ತ ಅದಕ್ಕ.
ಏನಾತಮ್ಮ ಇದ್ರದು?
ಏನ್ ಬೇ, ಕೊಟ್ಟ ರೊಕ್ಕ ಕೇಳಕ್ ಬಂದ್ರ ಕಡೆದು ಹೊಡೆಯೋದು ಬಡಿಯೋದು ಮಾಡ್ತಾನಲ್ ಬೇ.
ನಾನು ಕೇಳಿದ್ರೆ ನಾ ಹೇಳ್ತಿದ್ನಲ್ಲ.
ಅಲ್ಲಿ ನೋಡಿ ಬೇ, ಕರೆಂಟ್ ಹೊಡೆದೈತೆ ಏನ ಅವಂಗ?
ಮಗನ ಇದಕ್ಕ ಮಸಾಜ್ ಅಂತಾರ. ನರ ಸಾಡ್ಲಾಕ ನೀನು ಒದಸ್ಕೋ, ಕೈ ಕಾಲ್ ನೆಟ್ಕಾಕವ್.
ನೀನ ಮಾಡಿಸ್ಕೊ, ಓದ್ ಕಣ್ಣು ಬರ್ತಾವು. ಏ ಮಾವ, ಬಂಗಾರದಂಥ ಮುತ್ತಿನಂಥ ನಮ್ಮ ಅಕ್ಕನ ಮುಖ ನೋಡಿ ಸುಮ್ಮನೆ ಬಿಟ್ಟು ಹೊಂಟೆ ನಾ ನಿಮ್ಮಿಬ್ಬರನ್ನ. ಹೇಳ್ಬೇ ಅವಂಗ.
ಸುಮ್ ಹೋಗತಮ್ಮ, ನಾ ಎಲ್ಲ ಹೇಳ್ಕೊತೀನಿ.
ಏ ಹೇಳ ಹೇಳ ಅವಂಗ.
ಪಾಪ ದೇವ್ರಂತ ಹುಡುಗದು.
ಬೇ ಅಕ್ಕ,
ಯಾಕ ತಮ್ಮ?
ಆಟ ಕೆಲ್ಸ ಐತಿ ಬಾರವ್ವ. ನೋಡುವ, ಹೆಂಗಾರ ಮಾಡಿ ಸಾಲ ಮುಟ್ಟುಸ್ ಅಂತ ಹೇಳು. ನಮ್ಮ ಸಾವುಕಾರ ಬಾಳ ಸಿಟ್ಟಿಗೆದ್ದಾರ.
ನಿನಗ್ ಯಾಕ ಅದ್ರ ಚಿಂತೆ? ನಡಿ.
ಹೌದಾ, ಅಷ್ಟ್ ಮಾಡ್ತೀನಿ ನೋಡು.
ಏನ್ ಕೇಳಕತ್ತಿ? ಏನ್ ಕೇಳಕತ್ತಿ?
ನಿನಗೆ ಯಾಕದರ ಚಿಂತೆ ಅಂದಿಲ್ಲ? ಎದರ ಚಿಂತೆ?
ಸಾವ್ಕಾರ ಸಾಲ ಜಲ್ದಿ ತೀರಿಸ್ರವ ಅಂದ. ಆಯ್ತಪ್ಪ ನಾ ಹೇಳ್ಕೊತೀನಿ, ನಿನಗೆ ಯಾಕ ಅದ್ರ ಚಿಂತೆ ಅಂದೆ.
ನಿನಗೆ ಯಾಕ?
ಏನದ ಕೈ? ನನಗ್ ಗೊತ್ತೇ ಇರ್ಲಿಲ್ಲ. ಸುಮ್ಮನೆ ನಡಿ, ಎಲ್ಲಾದ್ರೂ ಸಾಲ ತಗೊಂಡು ಮೊದಲು ಸಾವ್ಕಾರ.
ಯಾಕೆ ತೆಗಿತಿ? ಬೆಚ್ಚ ನಿನ್ ಪೆಟಾರ್ಕಿ ಪಂಕ್ಚರ್ ತಿದ್ದಿದ್ದೆಲ್ಲ ರೊಕ್ಕ ತಂದು ಕೂಡ್ಸಿಟ್ಟಿಲ್ಲ ಕೇಳ್ತೀನಿ ನನ್ನ ಮಗ ನಾನು. ಮತ್ ಸಾಲ ತೆಗಿತಾನ ಸಾಲ.
ಹೌದು ಗಂಡಸ, ಇಷ್ಟು ದಿವಸ ಏನ್ ತಿಂದಿ ಡೊಳ್ ಹೊಟ್ಟೆಗೆ?
ನನಗ್ ಹೊಡ್ಯಂಗ ಅದೇ ಅಲ್ಲಿ. ಹ, ತಲಿ ಹೊಡಿತೀನಿ, ತಲಿ ಬಿಡ್ತೀನಿ ನನ್ನ ಮಗನ.
ಅಪಿಯ.
ಹಾ.
ಅಪಿಯ.
ಈಕೆ ಎಲ್ಲದಾಳ?
ಅಪಿಯ.
ಯಾವ್ಲೇ, ಈಕೆ ಎಲ್ಲದಾಳ?
ಅಪಿಯ.
ಯಾವಾಗಲೇ?
ಅಪಿಯ ಓ
ಈಕೆ ಎಲ್ಲದಾಳ? ಈಕೆ ಸುಬ್ಬಿ ಹಾದೇನಂಗಿಲ್ಲ, ಬೀದಿ ಅನ್ನಂಗಿಲ್ಲ, ಮಾಡ್ಕೊಂಡ್ ಗಂಡ ಹೆಂಗ್ ಮಾತಾಡ್ತಾಳ? ತಲಿನ ಹೊಡಿತೀನಿ. ನಿಂದೇನಪ್ಪ ಟ್ರಾಜಿಡಿ? ಏಳು ಗುಂಡಿಗೆ ಒಂದ್ಯಾ? ಮನಸ್ಸು ಗಟ್ಟಿ ಮಾಡ್ಕೊಲೆ. ಅದನ್ನೇನು ಗಟ್ಟಿ ಮಾಡ್ಕೊಳ್ಳೋದು? ಗುದ್ದಿ ಗುದ್ದೆ ಗಟ್ಟಿ ಮಾಡಿದ ಅದನ್ನ. ಯಾಕೆ ಹೇಳ್ಯಪ್ಪ? ಕುಂಟ ಕಂಟೆ ನಾನು ಹೆಂಡ್ತಿನ ಕರ್ಕೊಂಡು ಹೋದ್ನ, ಅವನು ಬಿಡುದಿಲ್ಲ, ನಾ ಅವನು ಬಿಡುದಿಲ್ಲ. ಅಪ್ಪ ಅಪ್ಪ ಅಪ್ಪ, ಕೈ ಹಿಡಿದು ಕರ್ಕೊಂಡು ಹೋದ್ನ, ಹಿಂಗೂ ಹಿಡಿದಿದ್ದ. ಅತಿ ವಿಸ್ತಾರವಾಗಿ ಹೇಳಬೇಡ, ಮನಸ್ಸು ನೋವು ಆಕತಿ. ನನ್ನ ಹೆಂಡತಿ ಹೋದ್ಲ, ನನ್ನಿಲ್ಲೇ ಬಿಟ್ಟು. ಏ ಸಲ ಹೇಳ್ತಿಲೆ? ನನಗ ಮೊದ್ಲ ಸಂಶಯ ಬಂದಿತ್ತು. ಅವ ಅಂದ, ಯಾಕ ಒಂದೀಟ ಕೆಲಸ ಐತಿ. ಏ ಅಣ್ಣ, ಒಂದ್ ಸ್ವಲ್ಪ ದೂರ ನಿಂತಾಳು, ನಾನು ಅಳಾಕತ್. ಎಲ್ ನಾ ಅಳಾಕತ್ತಿದ್ದ ಕಳಾಕತ್ತಾನು ಏನ್? ಅವನಿಗೆ ಸಿಕ್ಕ ಚಾನ್ಸ್ ಇವನಿಗೆ ಸಿಕ್ಕಿಲ್ಲ ಅಂತ ಅಳಾಕತ್ತಾನು. ಬಾಯ್, ನಂಗೊಂದ್ ಸಹಾಯ ಮಾಡು.
ಏ.
ಕುಂಟ ಕಂಟೆನ ಮರಡ್ರ ಅಂಥ ದೊಡ್ಡ ಉಪಕಾರ ಬೇಡ, ಸಣ್ಣ ಸಹಾಯ.
ಅಬೇ ಹೇ.
ಏನಿಲ್ಲ, ಅತ್ತತ್ತ ಹೋಗಿ ಅವರಿಬ್ರು ಎಲ್ಲಿ ಹೋಗ್ಯಾರ, ಎಲ್ಲಿ ಕುಂತಾರ, ಎಲ್ಲಿ ನಿಂತಾರ, ಏನ್ ತಿಂತಾರ, ಏನ್ ಕುಡಿತಾರ, ಏನ್ ಮಾತಾಡ್ತಾರ,
ಹಾ. ಹಾ ಹಾ. ಅಪ್ಪ. ಅಪ್ಪ.
ಎಲ್ಲಾ ನೋಡ್ಕೊಂಬಂದು ನನ್ನ ಕಿವಿಯಾಗ ಹೇಳಲೆ.
ಅಪ್ಪ. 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 ಅಪ್ಪ.
ಮೂಕೆ ನಿನಗಲ್ಲೋ.
ಆ.
ಸುಮ್ಮನೆ ನಿಂತವಂಗ ಅಳಿ ಸೊಕ್ಕ ನೋಡ್ರಿ. ನಾನು ಹೆಂಡ್ತಿ ಹೋಗಿದ್ದಕ್ಕೂ ನೋವಾಗಿಲ್ರಿ. ಈ ಮಗ ಎಲ್ಲಿ ಊರಾಗ ಪ್ರಚಾರ ಮಾಡ್ತಾನಂತ ನೋವಾಗಕ. ಸುಳ್ಳಪ್ಪ ಸುಳ್ಳು, ಈ ಸಂಸಾರದ ಆಟನ ಸುಳ್ಳು ಸುಳ್ಳು ಸುಳ್ಳೇ ಸುಳ್ಳು, ಸಂಸಾರದ ಆಟ ಸುಳ್ಳೇ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಮತ್ತಿವನು ಸುಳ್ಳು. ಕವಿ ಗೀಚಿದ ಸೃಷ್ಟಿಕರ್ತ ಅವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದ ಆಟ ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದ ಆಟ ಸುಳ್ಳೇ ಸುಳ್ಳು. ದಶರಥ ರಾಮ ಹುಟ್ಟಿದ್ದು ಸುಳ್ಳು, ರಾಮಗ ಸೀತನ ಕೊಟ್ಟಿದ್ದು ಸುಳ್ಳು, ಅಯೋಧ್ಯಪುರವ ಬಿಟ್ಟಿದ್ದು ಸುಳ್ಳು, ಸೀತೆಗಾಗಿ ಲಂಕ ಸುಟ್ಟಿದ್ದು ಸುಳ್ಳು. ಮಂಗಲಾತ್ಮಕ ಗುರು ಗೋವಿಂದನ ಪಾದ ತೆರೆಯುವ ತನಕ. ಇಷ್ಟೊತ್ತನ ನಾ ಹೇಳಿದ್ದೆಲ್ಲ ಸುಳ್ಳೇ ಸುಳ್ಳು, ಸಂಸಾರದಾಟ ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಸುಳ್ಳೇ ಸುಳ್ಳು ಸುಳ್ಳು.